Good morning, sir. My name is Ananda Masali, Bagalkot, Karnataka State. My mobile number is 9242494770. ಇವತ್ತಿನ ದಿವಸ ನಾವು ವಿಜಯಲಕ್ಷ್ಮಿ ಅವರ ಸಂದರ್ಶನವನ್ನು ಮಾಡಬೇಕಂತ ತಿಳ್ಕೊಂಡು ಆರಂಭ ಮಾಡಿದ್ವಿ. ವಿಜಯಲಕ್ಷ್ಮಿ ಮೇಡಮ್ ಅವರು ಈ DXNಗೆ ಬಂದ ನಂತರ ಯಾವ ರೀತಿ ಇದರಿಂದ ಲಾಭ ತಗೊಂಡ್ರು ಅನ್ನೋದನ್ನ ಕೇಳ್ತೀನಿ. ಮೇಡಮ್ ಅವರು, ಇದರಿಂದ ನೀವು ಯಾವ ರೀತಿ ಲಾಭ ತಗೊಂಡ್ರಿ, ಯಾವಾಗ ಬಂದ್ರಿ, ನಿಮ್ಮ ಸ್ಪಾನ್ಸರ್ ಯಾರು, ಆಮೇಲೆ ನಿಮಗೆ ಏನೇನು ಅನಿಸ್ತು ಅನ್ನೋದನ್ನ ದಯವಿಟ್ಟು ಒಂದು 10 ನಿಮಿಷ ಮಾತಾಡ್ಬೋದು madam. Thank you madam, start ಮಾಡಿ.
Good morning sir, good morning DXN family. Sir, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾನು DXNಗೆ ಫೆಬ್ರವರಿಯಲ್ಲಿ ಜಾಯ್ನ್ ಆದೆ, ಜನವರಿಯಲ್ಲಿ ಜಾಯ್ನ್ ಆದೆ. ನನಗೆ ಫಸ್ಟು ಗ್ಯಾನೋಜಿ ಪೇಸ್ಟ್ ತೊಗೊಂಡು ಹೋದೆ ನಾನು ಮೇಡಮ್ ಅವ್ರ ಹತ್ರ. ಶೈಲಾ ಶೆಟ್ಟಿ ಮೇಡಮು, ನಮ್ಮ ಸ್ಪಾನ್ಸರ್ ಇವರು ಶೋಭಾ ಉಮ್ರಾಣಿ ಮೇಡಮ್ ಅವರು. ನನಗೆ ತುಂಬ ಗ್ಯಾಸ್ಟ್ರಿಕ್ಕು ಆ್ಯಸಿಡಿಟಿ ಪ್ರಾಬ್ಲಮ್ ಇರೋದಕ್ಕೆ ಅವರು ನೀನು ಬಾ ಒಂದು ಸರಿ ಭೇಟಿ ಮಾಡಿಸ್ತೇನೆ ಮೇಡಮ್ ಅವ್ರಿಗೆ ಅಂತ ಕರ್ಕೊಂಡ್ಬಂದರು. ನಾನು ಫಸ್ಟ್ ಗ್ಯಾನೋಜಿ ಪೇಸ್ಟು ಮತ್ತು ಸ್ಪೆರೋಲಿನ ತೊಗೊಂಡು ಹೋದೆ ರೀ. ಇಲ್ಲಿ ಗ್ಯಾನೋಜಿ ಪೇಸ್ಟು ನನಗೆ ಹಲ್ಲು ಒಂದು ಸ್ವಲ್ಪ ನೀರು ಕುಡಿದ್ರೆ ಹಲ್ಲು ಜುಮ್ ಅನ್ನೋದು, ಒಂಥರ ನೀರು ಹತ್ತಿದ್ರೆ ಜೀವ ಹೋದಂಗೆ ಆಗೋದು, ಆ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿತ್ತು ರೀ. ಇದು ಪೇಸ್ಟ್ ನಾನು ಯೂಸ್ ಮಾಡಾಕತ್ಮೇಲೆ ಅದೆಲ್ಲ ಒಂದು 4 ದಿವಸದಲ್ಲೇ ನನಗೆ ರಿಸಲ್ಟ್ ಬಂತು ರೀ. ಚೆನ್ನಾಗಿ ನೀರು ಕುಡಿಯಾಕತ್ತೆ. ಜನವರಿ ಒಳಗೆ ಚಳಿ ಭಾಳ ಇರೋದ್ರಿಂದ ಅವಾಗ ಭಾಳ ಹಲ್ಲೆಲ್ಲ ಜುಮ್ ಅಂತಿತ್ತು. ಅದು 4 ದಿವ್ಸಕ್ಕೆ ನಂಗೆ ಸರಿ ಹೋಯ್ತು. ಆಮೇಲೆ ನನ್ನ ಮಗನೂ ಒಂದು ಸ್ವಲ್ಪ ಸ್ವೀಟ್ ತಿಂದ ತಕ್ಷಣ ಹಲ್ಲು ಜುಮ್ ಅಂದು ಹೊಟ್ಟೆ ಸ್ವೀಟೇ ಮುಟ್ತಿರ್ಲಿಲ್ಲ. ಇದನ್ನು ನಾನು ಯೂಸ್ ಮಾಡಾಕತ್ಮೇಲೆ ನನಗೆ ಚೆನ್ನಾಗಿ ಅನ್ಸಿದಿಂದ ಅವನು ಯೂಸ್ ಮಾಡಾಕತ್ತ. ಅವನು ಇವಾಗೆಲ್ಲ ಚೆನ್ನಾಗಿ ಸ್ವೀಟೆಲ್ಲ ತಿಂತಾನೆ ರೀ. ಆಮೇಲೆ ಇದು ಪೇಸ್ಟು ನಮಗೆ ಬರೀ ಬಾಯಿಗೆ ಅಷ್ಟೇ ಅಲ್ಲ, ಈ ಹೀಟ್ ದಿವ್ಸಕ್ಕೆ ನಮಗೆ ಬ್ಯಾಸ್ಗೆ ಕಾಲಕ್ಕೆ ಪೂರ್ತಿ ಬಾಯಲ್ಲೆಲ್ಲ ಹುಣ್ಣು ಆಗ್ತಿತ್ತು ರೀ, ಗುಳ್ಳೆಗಳೆಲ್ಲ ಬರ್ತಿದ್ವು. ಈಗ ಇದನ್ನು ಯೂಸ್ ಮಾಡಾಕತ್ತಿಂದ ಗುಳ್ಳೆಗಳು ಬರೋಂಗಿಲ್ಲ. ಆಮೇಲೆ ಹಿಂಬಡಕ್ಕೆಲ್ಲ ಹಚ್ತೇವೆ, ಹಿಂಬಡ ಒಡೆದು ಎಲ್ಲ ಕಡಿಮೆ ಆಯಿತು. ನಮ್ಮ ಮನೆಯವ್ರಿಗಂತೂ ಫುಲ್ ಇದು ಇಲ್ಲದೆ ಇರೋಕ್ಕೆ ಆಗ್ತಿಲ್ಲ ಅವ್ರಿಗೆ, ಅಷ್ಟೊಂದು ಇದ್ರ ಮೇಲೆ ಒಂದು ಇದು ನಂಬಿಕೆ. ಒಳ್ಳೆ ಪೇಸ್ಟ್ ಐತ್ರಿ ಇದು. ಮತ್ತು ನಮ್ಮ ತಂಗಿ ಮಗಗೆ ಹಣೆಗೆ ಬಿದ್ದು ಗಾಯ ಆಗಿ ಇಂಥಲ್ಲಿ ಫುಲ್ ಬ್ಲಡ್ ಹೋಗ್ತಾ ಇತ್ತು ರೀ. ಇದನ್ನು ಸ್ವಲ್ಪ ಪೇಸ್ಟ್ ಹಚ್ಚಿದ್ವಿ, ಡಾಕ್ಟ್ರು ಇದು ಸ್ಟಿಚಸ್ ಎಲ್ಲ ಹಾಕ್ಬೇಕಂತ ಹೇಳಿದರು. ಈ ಪೇಸ್ಟ್ನಿಂದನೇ ಆರಾಮಾಯ್ತು ಅವನಿಗೆ. 4 ದಿವಸ ಹಚ್ಚಿದ್ವಿ. 4 ದಿವಸ ಆದ್ಮೇಲೆ ಡಾಕ್ಟ್ರ್ ಕಡೆ ಹೋದರೆ ನೀವು ಏನು ಹಚ್ಚಿರಿ ಪೂರ್ತಿ ಎಲ್ಲ ಒಣಗೈತಿ ಗಾಯ ಅಂತ ಹೇಳಿದರು. ಈ ಪೇಸ್ಟು ಒಂದು ಪೇಸ್ಟ್ ಇದ್ದರೆ ಇದು 10 ರೋಗಕ್ಕೆ ನಮಗೆ ನಿವಾರಣೆ ಇದ್ದಂಗೆ, ಮನೆ ಒಳಗೆ ಇದು 10 ಬೆನಿಫಿಟ್ ಸಿಗ್ತಾವೆ ನಮಗೆ ಇದ್ರೊಳಗೆ. ಈ ಪೇಸ್ಟ್ ಅಂತೂ ತುಂಬ ಚೆನ್ನಾಗೈತೆ ರೀ. ಆಮೇಲೆ ನೆಕ್ಸ್ಟ್ ಇದು ಸೋಪು, ಗ್ಯಾನೋಜಿ ಸೋಪ್. ಇದನ್ನು ಹಚ್ಚೋದ್ರಿಂದ ನನಗೆ ಆಯಿಲ್ ಸ್ಕಿನ್ ಇರೋದ್ರಿಂದ ನಾನು ಎಲ್ಲರ ಹೊರಗಡೆ ಹೋಗಿ ಬಂದರೆ ಪೂರ್ತಿ ಎಲ್ಲ ಆಯಿಲ್ ಆಯಿಲ್ ಆಗ್ತೈತೆ ರೀ ಮುಖ. ಇವಾಗ ನಾನು ಎಲ್ಲಿ ಹೋದ್ರೂ ಮುಖ ನಾನು ಬೆಳಗ್ಗೆ ಸ್ನಾನ ಮಾಡಿದಾಗ ಹೆಂಗೆ ಇರ್ತದೆ ಹಾಗೆ ಫ್ರೆಶ್ ಆಗಿರ್ತದೆ ರೀ ಮುಖ, ಆಯಿಲ್ ಇರೋಂಗಿಲ್ಲ. ಆಮೇಲೆ ಪಿಂಪಲ್ಸ್ ಭಾಳ ಆಗ್ತಿದ್ವು ನನಗೆ. ನಾನು ಸಣ್ಣವಳು ಇರಬೇಕಾದ್ರೆ ಗನಜ್ಲಿ ಅಂತ ಆಗ್ತಾವಲ್ಲ ರೀ, ಆ ರೀತಿಯಾಗಿ ಮುಖದ ಮೇಲೆಲ್ಲ ಕಲೆಗಳಿದ್ವು. ಅವು ಎಲ್ಲ ಪೂರ್ತಿ ಕಡಿಮೆ ಆಗ್ತಾ ಬರ್ತಾ ಇದಾವೆ ಈಗ. ನಾನು ಒಂದು 20 ದಿವ್ಸಕ್ಕೇ ಇದ್ರದ್ದು ರಿಸಲ್ಟ್ ತೊಗೊಂಡ್ಬಿಟ್ಟೇನೆ ರೀ. ಭಾಳ ಚೆನ್ನಾಗೈತೆ ಸೋಪು.
ಮತ್ತು ಸ್ಪೆರೋಲಿನ, ನನಗೆ ಗ್ಯಾಸ್ಟ್ರಿಕ್ಕು ಎಸಿಡಿಟಿ ಪ್ರಾಬ್ಲಮ್ ಇರೋದ್ರಿಂದ ಸ್ಪೆರೋಲಿನ ಕೊಟ್ಟು ಕಳಿಸಿದ್ರು ಶೈಲಾ ಶೆಟ್ಟಿ ಮೇಡಮ್. 20 ದಿವ್ಸಕ್ಕೇ ನನಗಿದು ಫುಲ್ ರಿಸಲ್ಟ್ ಕೊಟ್ಬಿಡ್ತು ರೀ ಸ್ಪೆರೋಲಿನ. ಇದನ್ನು ಬಿಟ್ಟು ನನಗೆ ಇರೋಕ್ಕಾಗ್ತಿಲ್ಲ, ನಾನು ಬಿಟ್ಟು ಇದು ಇರೋಕ್ಕಾಗ್ತಿಲ್ಲ ಅನ್ನೋ ಥರ ಮಟ್ಟಕ್ಕೆ ಇದ್ದೇವೆ ಈಗ ನಾವು. ಇದು ಡೈಲಿ 2 ತೊಗೊಳೋದ್ರಿಂದ 20 ದಿವಸ ತೊಗೊಂಡೆ ನಾನು. ಆಮೇಲೆ ನನಗೆ ಪೂರ್ತಿ ಗ್ಯಾಸ್ಟ್ರಿಕ್ಕು, ಆಮೇಲೆ ಮೊದಲು ಒಂಚೂರು ನಾನು ಹೋಳಿಗೆ ಹಬ್ಬ ಹರಿದಿನದಾಗೆಲ್ಲ ಒಂದು ಅರ್ಧ ಹೋಳಿಗೆ ತಿಂದ್ರೂ ನನಗೆ ಫುಲ್ ಗ್ಯಾಸಾಗಿ 2 ದಿವಸ ಹೊಳ್ಳಾಡ್ತಿದ್ದೆ ನಾನು. ಈಗ ಇದನ್ನು ಒಂದೆರಡು ಡೈಲಿ ಬೆಳಗ್ಗೆ ನಾನು ಇದನ್ನು ತೊಗೊಳೋದ್ರಿಂದ ಗ್ಯಾಸ್ಟ್ರಿಕ್ ಇಲ್ಲ, ಏನಿಲ್ಲ, ಆರಾಮ್ ಚೆನ್ನಾಗಿ ಊಟ ಮಾಡ್ತೇನೆ, ನಿದ್ದೆನೂ ಬರ್ತದೆ, ಸುಸ್ತು ಕಡಿಮೆ ಆಗ್ತದೆ ರೀ. ಇದು ತುಂಬ ಒಳ್ಳೆ ಪ್ರಾಡಕ್ಟ್ ಇದೆ. ಇವು ನಾವು ಯಾವ ಪ್ರಾಡಕ್ಟನ್ನು ಆಮೇಲೆ ಡೈಲಿ ನಾನು ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸು ಟೀ ಕುಡಿತೇನೆ ರೀ. ಇದು ಟೀ ಪೌಡ್ರಂತೂ ಅದ್ಭುತನ ಅಂತ ಹೇಳ್ಬೋದು ರೀ ಇದನ್ನು. ಬೆಳಗ್ಗೆ ಒಂದು ಗ್ಲಾಸ್, ಸಾಯಂಕಾಲ ಒಂದು ಗ್ಲಾಸ್ ಇದನ್ನು ಕುಡಿಯೋದ್ರಿಂದ ಚೆನ್ನಾಗಿ ಹಸಿವು ಆಗ್ತದೆ. ಆಮೇಲೆ ನಮಗೆಲ್ಲ ಡೈಜೆಷನ್ ಚೆನ್ನಾಗಿ ಆಗ್ತದೆ ರೀ. ನನ್ನ ಮಗ 9 ವರ್ಷದ ಮಗ ಇದ್ದಾನೆ, ಅವ್ನು ಸಹಿತ ಇದನ್ನು ಕುಡಿತಾ ಇದ್ದಾನೆ, ಚೆನ್ನಾಗಿ ಅನ್ಸೈತಿ. ಆಮೇಲೆ ನಮ್ಮ ಮನೆಯವರು ತೊಗೋತಾರೆ. ಶುಗರ್ ಪೇಷಂಟ್ಗಂತೂ ಫಸ್ಟ್ ಕ್ಲಾಸ್ ಐತ್ರಿ ಇದು. ಅವ್ರಿಗೆ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಆಗ್ತದೆ. ಇದನ್ನು ಡೈಲಿ ಕುಡಿತಾ ಹೋಗೋದ್ರಿಂದ ವೇಟು ನಾವು ಕಡಿಮೆ ಮಾಡ್ಕೋಬೋದು. ಚೆನ್ನಾಗೈತ್ರಿ ಇದು ಟೀ ಪೌಡ್ರನು. ಇವು ಎಲ್ಲ ಪ್ರಾಡಕ್ಟು ನನಗೆ 2 ತಿಂಗಳಿಂದ ನನ್ನ ಪೆಟ್ ಫ್ರೆಂಡ್ ಆಗಿಬಿಟ್ಟವ್ರು ಇವು. ಇವು ಯಾವೂ ಬಿಡೋಕೆ ನನಗೆ ಆಗ್ತಿಲ್ಲ, ಆ ರೀತಿ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾವೆ. ಇದನ್ನು ಯಾರು ಬೇಕಂದರೂ ಕಣ್ಣು ಮುಚ್ಚಿನೂ ಯೂಸ್ ಮಾಡ್ಬೋದು. ನಾನು ನಂಬಿರಲಿಲ್ಲ ಸ್ಟಾರ್ಟಿಂಗ್, ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ನಾನು ಇದನ್ನು ಒಯ್ದು ಯೂಸ್ ಮಾಡೋವರೆಗೂ ನಂಬಿರಲಿಲ್ಲ. ಆದರೆ ಇವಾಗ ನನಗೆಲ್ಲನೂ ಚೆನ್ನಾಗಿ ಅನ್ನಿಸ್ತಾ ಇದ್ದಾವೆ. ಟೀ ಬರ್ತಾ ಬರ್ತಾ ನಾನು ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದೇನೆ, ಈಗ ಸ್ಪೆರೋಲಿನ ಕಡಿಮೆ ಮಾಡ್ತಾ ಇದ್ದೇನೆ ರೀ. ಇದನ್ನು ಡೈಲಿ ನಾನು ಒಂದು 3-4 ಸರಿ ಕುಡಿತೇನೆ ಒಂದೊಂದು ಗ್ಲಾಸ್, ನಂಗೆ ಚೆನ್ನಾಗಿ ಅನ್ನಿಸ್ತಾ ಇದೆ ರೀ.
ಜನರಿಗೆ ಏನಾದರೂ ನಿಮ್ಮ ಸಲಹೆ ಸೂಚನೆ ಅಥವಾ ಏನಾದರೂ ನೀವು ಹೇಳ್ತಿದ್ರೆ ಹೇಳ್ಬೋದು ಮೇಡಮ್, ಒಂದು ನಿಮಿಷ.
ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗೆಲ್ಲ ಕೆಮಿಕಲ್ಸ್ ಪ್ರಾಡಕ್ಟ್ ಸಿಗ್ತಾವೆ ರೀ ಹೊರಗಡೆ. ಒಂದು ಪೇಸ್ಟ್ ಆಗಲಿ, ನಾವು ಕೋಲ್ಗೇಟ್ ಚೆನ್ನಾಗಿರ್ತೈತೆ ಅನ್ಕೋತಾ ಇದ್ವಿ ಇಷ್ಟು ದಿವಸ. ನಾನು ಈಗ ಗ್ಯಾನೋಜಿ ಪೇಸ್ಟ್ ಯೂಸ್ ಮಾಡಕತ್ತಿಂದ ನನ್ನ ಅನಿಸಿಕೆ ಏನಂದ್ರೆ, ಅವೆಲ್ಲ ಬಿಟ್ಟು ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ನಾನು ನಮ್ಮ ಫ್ಯಾಮ್ಲಿ ಒಳಗೆ ಎಲ್ರಿಗೂ ಹೇಳ್ತಾ ಇದ್ದೇನೆ ರೀ. ಇದು ಗ್ಯಾನೋಜಿ ಪೇಸ್ಟ್ ಒಂದು ನಮ್ಮ ಹತ್ತಿರ ಇತ್ತಂದ್ರೆ 10 ರೋಗ ನಿರೋಧಕ. ಆಮೇಲೆ ನಮ್ಮ ಹತ್ತಿರ ಯಾವಾಗಲೂ ಒಂದು ಬ್ಯಾಗ್ನಾಗ ಇತ್ತಂದ್ರೆ ಒಂದು ಡಾಕ್ಟ್ರೇ ನಮ್ಮ ಜೊತೆಗೆ ಇದ್ದಂಗೆ ಅನಿಸ್ತಾ ಇದೆ ಇದು. ಅಷ್ಟೊಂದು ಒಳ್ಳೆ ರಿಸಲ್ಟ್ ಕೊಡ್ತದೆ. ನಮಗೆ ಕಡಿಮೆ ದುಡ್ಡಲ್ಲಿ ಇಂಥ ಒಂದು ಒಳ್ಳೆ ಪ್ರಾಡಕ್ಟ್ ಸಿಗ್ತಾ ಇರಬೇಕಾದ್ರೆ ನಾವು ಯಾಕೆ ಅಂಥದಕ್ಕೆಲ್ಲ ಹೋಗ್ಬೇಕಂತ ನನ್ನ ಅನಿಸಿಕೆ ಸರ್. ಆಮೇಲೆ ಇವು ಟೀ ಆಯಿತು, ಸ್ಪೆರೋಲಿನ್ ಆಯಿತು, ಇವೆಲ್ಲ ನಾವು ಡೈಲಿ ಯೂಸ್ ಮಾಡ್ತಾ ಹೋಗೋದ್ರಿಂದ ನಮಗೆ ಆರೋಗ್ಯ ಕೆಡೋ ಪ್ರಶ್ನೆನೇ ಬರೋಂಗಿಲ್ಲ ರೀ. ಒಳ್ಳೆ ಪ್ರಾಡಕ್ಟ್ ಇದೆ ನಮ್ಮ ಹತ್ರ. ಅದಕ್ಕೆ ಆದಷ್ಟು ಜನರು ಇಂಥ ಒಳ್ಳೆ ಪ್ರಾಡಕ್ಟ್ ಯೂಸ್ ಮಾಡೋಣ, ಚೆನ್ನಾಗಿ ಬಾಳಿ ಬದುಕೋಣ ಅಂತ ಹೇಳ್ತೇನೆ ರೀ.
Thank you madam, thank you very much.